Tarikere, Karnataka United Working Journalist Association Bengaluru, Chikkamagaluru ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ಅಡಿಯಲ್ಲಿ ತರೀಕೆರೆ ತಾಲೂಕು ಪತ್ರಕರ್ತರ ಸಂಘ ತಾಲೂಕು ಪತ್ರಿಕಾ ದಿನಾಚರಣೆಯನ್ನು ಕಲ್ಲತ್ತಿಗಿರಿಯ ಪ್ರವಾಸಿ ಮಂದಿರದಲ್ಲಿ ಆಚರಿಸಲಾಯಿತು. ಸಂಘದ ಜಿಲ್ಲಾಧ್ಯಕ್ಷ ಸಿಎಚ್ ಮೂರ್ತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆಯನ್ನು ಕಡೂರಿನಲ್ಲಿ ಆಚರಿಸಲು ಸಹಕರಿಸಿದ ಸಂಘದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಪತ್ರಿಕಾ ದಿನಾಚರಣೆಯ ಉದ್ದೇಶ ನಾವು ಸೇರಿ ಆನಂದಿಸಲು ಅಲ್ಲ, ಪತ್ರಕರ್ತರ ನೋವು ಬವಣೆಗಳನ್ನು ಸರ್ಕಾರದ ಗಮನಕ್ಕೆ ತರುವುದಾಗಿದೆ. ಉಚಿತ ಬಸ್ ಪಾಸ್ ಕೊಡುವುದಾಗಿ ಹೇಳಿದ ಸರ್ಕಾರ ವಿಚಿತ್ರ ಮಾನದಂಡಗಳನ್ನು ನಿಗದಿ ಮಾಡಿ ಸಾಮಾನ್ಯ ಹಾಗೂ ಗ್ರಾಮೀಣ ಸ್ಥಳೀಯ ಪತ್ರಕರ್ತರಿಗೆ ಸಿಗದಂತೆ ಮಾಡಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಆಗಬೇಕಿರುವ ಕೆಲಸಗಳಿಗೆ ಎಲ್ಲ ಪತ್ರಕರ್ತರು ಒಂದಾಗಿ ಹೋರಾಡುವ ಅವಶ್ಯಕತೆ ಇದೆ ಎಂದರು. ಜಿಲ್ಲಾ ಉಪಾಧ್ಯಕ್ಷ ಟಿಎಸ್ ಬಸವರಾಜು ಮಾತನಾಡಿ, ನಿಗದಿತವಾಗಿ ಪತ್ರಿಕೆ ತರುವ ಮತ್ತು ಸಮಯೋಚಿತ ವರದಿ ಮಾಡದ ಹೊರತು ಯಾರೂ ಪತ್ರಕರ್ತರನ್ನು ಗಮನಿಸುವುದಿಲ್ಲ. ನಕಲಿ ಪತ್ರಿಕೆಗಳ ಹಾವಳಿ ಜಾಸ್ತಿಯಾಗಿದ್ದು, ಅಂತಹವರಿಂದ ನಿಜ ಪತ್ರಕರ್ತರಿಗೂ ಬೆಲೆ ಇಲ್ಲದಂತಾಗಿದೆ. ಈ ಎಲ್ಲ ಅಡೆತಡೆಗಳ ನಡುವೆ ಪತ್ರಕರ್ತರು ಪತ್ರಿಕೆ ತಂದು ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಹೊಣೆ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ತರೀಕೆರೆ ತಾಲೂಕಿನ ಅಧ್ಯಕ್ಷ ಲೋಕೇಶಪ್ಪ ಮಾತನಾಡಿ, ಹಲವರ ಅಧ್ಯಕ್ಷರ ನಡುವೆ 15 ವರ್ಷಗಳಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಸರ್ಕಾರಗಳು ನಮ್ಮನ್ನು ಕಡೆಗಣಿಸಲು ನಮ್ಮಲ್ಲಿನ ಒಡಕೆ ಕಾರಣ. ಇದು ಒಡೆದು ಆಳುವ ನೀತಿ ಅನುಸರಿಸುವ ರಾಜಕಾರಣಿಗಳಿಗೆ ವರವಾಗಿದೆ. ಹಿಂದೆ ತಾವು ಮಾಡಿದ ವರದಿಗಳಿಂದ ಆಗಿರುವ ಕೆಲವು ಸಾಮಾಜಿಕ ಬದಲಾವಣೆಗಳನ್ನು ಇಂದಿಗೂ ಹಲವರು ನೆನಪಿಸಿಕೊಂಡರು. ಪತ್ರಕರ್ತರಾದವರು ಸರ್ಕಾರಿ ಕಚೇರಿಯ ಬ್ರೋಕರ್ಗಳಂತೆ ವರ್ತಿಸುವುದನ್ನು ಬಿಡಬೇಕು. ಸಮಾಜದಲ್ಲಿ ಆಗಬೇಕಿರುವ ತುರ್ತು ಕೆಲಸಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಬೇಕು ಎಂದರು. ಇತರೆ ಪತ್ರಕರ್ತ ಮುಖಂಡರು, ಪದಾಧಿಕಾರಿಗಳು ಮಾತನಾಡಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿ ಪ್ರಕಾಶ್, ಕಡೂರು ತಾಲೂಕು ಅಧ್ಯಕ್ಷ ಟಿ ಚಿ ಲೋಕೇಶ್, ಸಂಘದ ಸದಸ್ಯರುಗಳಾದ ಜನಮಿತ್ರ ವರದಿಗಾರ Nagendra Prasad, Kudlur Kumar, BE Nagaraj, Sollapura S Shivamurthy, Krishnamurthy, Chandrappa, S Anand, Manjunath, Annappa, Marutiraj, Ramesh, Honnappa, MS Raju, Nagesh ಇನ್ನೂ ಮುಂತಾದವರು ಇದ್ದರು.
ಚಿಕ್ಕಮಗಳೂರು ಜಿಲ್ಲಾ ಕಾರ್ಯನಿರತ ಸಂಘದ ತಾಲೂಕು ಶಾಖೆಯಾದ ಕಡೂರು ತಾಲೂಕೆ ಈ ವರ್ಷ ಸಹ ಸಾಂಕೇತಿಕವಾಗಿ ಕಲ್ಲತ್ತಿಗಿರಿಯಲ್ಲಿ ನಾನು ಜಿಲ್ಲಾಧ್ಯಕ್ಷ ಆದ 2 ವರ್ಷ ಆದರೆ 2 ಕಾರ್ಯಕ್ರಮದಲ್ಲಿ ತರೀಕೆರೆ ಭಾಗವಹಿಸಿ ನನಗೊಂದು ಹರ್ಷ ಇದೆ. ಹಾಗೆ ನಮ್ಮ ತರೀಕೆರೆ ತಾಲೂಕು ಕಾರ್ಯನಿರತ ಸಂಘದ ಪತ್ರಿಕೆ ದಿನಾಚರಣೆ ಅಧ್ಯಕ್ಷ ವಹಿಸಿರುವಂಥ ತಾಲೂಕು ಅಧ್ಯಕ್ಷರಾದ ಲೋಕಣ್ಣವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಟಿ ಪ್ರಕಾಶಣ್ಣವರೇ, ಜಿಲ್ಲಾ ಉಪಾಧ್ಯಕ್ಷರಾದ ನಮ್ಮ ಹಿರಿಯರು ಮಾರ್ಗದರ್ಶಕರು ಬಸಣ್ಣವರೇ, ನಮ್ಮ ತಾಲೂಕು ಶಾಖೆ ಕಡೂರು ತಾಲೂಕು ಶಾಖೆ ಅಧ್ಯಕ್ಷರಾದ ನಾವು ಪ್ರತಿ ವರ್ಷದಂತೆ ನನ್ನ ಅಧ್ಯಕ್ಷರಾದಲ್ಲಿ ಜಿಲ್ಲಾ ಕಾರ್ಮಿಕ ಸಂಘದ ಜಯಕುಮಾರ್ ಇರುವಾಗ ಎಲ್ಲ ಕಾರ್ಯಕ್ರಮ ಅದ್ದೂರಿಯಾಗಿ ಎಲ್ಲ ತಾಲೂಕುಗಳು ಮುಗಿಸಿದ್ವಿ, ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರತಿ ವರ್ಷದಂತೆ. ಹೋದ ವರ್ಷ ನಾವು ಕೊಪ್ಪದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಪತ್ರಿಕೆ ದಿನಾಚರಣೆಯಲ್ಲಿ ಏನಾದರೂ ನಾವು ಕಾರ್ಯಕ್ರಮದಲ್ಲಿ ಎಡವಟ್ಟು ಆಗಿದ್ದರೆ ನಾವೇನು ಮಾಡ್ತೀವಿ ಅಂದರೆ, ಕೆಲವು ಕಡೆ ಎರಡು ಊಟ ಮಾಡಿದ್ದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿಗೂ ಆಗಲಿಲ್ಲ. ಯಾರು ನಮ್ಮ ಸದಸ್ಯರು ಏನಾರು ಒಂದು ತಪ್ಪು ಲೋಪ ಮಾಡಿದ್ರೆ ಪತ್ರಿಕೆ ದಿನಾಚರಣೆ ನಾವು ಪತ್ರಕರ್ತರ ದಿನಾಚರಣೆ ಅಲ್ಲ, ಇದು ಪತ್ರಿಕಾ ದಿನಾಚರಣೆ. ಇದಕ್ಕೆ ಸಂಸ್ಥಾಪಕರು DVG ಅವರು. DVG ಅವರು ಒಂದು ಪತ್ರಕರ್ತರ ಸಂಘನ ಹುಟ್ಟಾಕಿದ್ರು. ಆ ಪತ್ರಕರ್ತರ ಸಂಘದಲ್ಲಿ ನಾನಾ ರೀತಿ ಸಂಘಗಳಾದವು ಬಿಡಿ, ಅದು ಬೇಡ. ನಮ್ಮ ಸಂಘಟನೆಯಲ್ಲಿ ನಾವು ಕರ್ನಾಟಕ ಕಾರ್ಯನಿರತ ಸಂಘದಲ್ಲಿ ಇದ್ದಾಗ ಒಂದು ಕುಟುಂಬದಿಂದ ಬೇರೆ ಆಗಿ ಬಂದು ನಾವು ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ಅಸೋಸಿಯೇಷನ್ ಅಂತ ಒಂದು ಸಂಘದಲ್ಲಿ ಸೇರ್ಪಡೆ ಆದಾಗ ಹಿಂದಿನ ಅಧ್ಯಕ್ಷ ಜಿಲ್ಲಾ ಕಾರ್ಯ ಅಧ್ಯಕ್ಷರು ನಮ್ಮ ಜಯಕುಮಾರ್ ಅವರು ಭಾರಿ ತಾತ್ಕಾಲಿಕವಾಗಿ ನಮ್ಮ ಸಂಘಟನೆಯನ್ನು ನಡೆಸ್ಕೊಂಡು ಬಂದರು. ಅವರ ಒಂದು ಸ್ಥಾನಕ್ಕೆ ನನಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡಿದ್ರು. ಅವರ ತಿಥಿ ಬರೆದಂತೆ ನಾನು ನಡ್ಕೋಬೇಕು ಅಂತೇಳಿ ನಾವು ಒಂದು ಏನು ಪ್ರತಿ ವರ್ಷದಂತೆ ನಾವು ಇನ್ನೇನು ಒಂದು ಪತ್ರಿಕೆ ದಿನಾಚರಣೆ ಅಂತ ಯಾಕೆ ಸೇರ್ತೀವಿ ಅಂದರೆ, ವರ್ಷ ಪೂರ್ತಿ ನಾವು ಕಷ್ಟಪಟ್ಟಿರ್ತೀವಿ, ಪತ್ರಿಕೆ ಹಾಕ್ತೀವಿ, ಪತ್ರಿಕೆ ಕಲೆಕ್ಷನ್ ಮಾಡ್ತೀವಿ, ಜೀವನವೂ ಮಾಡ್ತೀವಿ, ಮನೆ ಸಂಸಾರ ಎಲ್ಲ ಮಾಡ್ತೀವಿ. ಆದರೆ ಒಂದು ಪತ್ರಿಕೆ ಈ ಸ್ವಾತಂತ್ರ್ಯ ಎಲ್ಲೇ ಎಲ್ಲ ಸಮುದಾಯದಲ್ಲೂ ಒಂದು ದಿನಾಚರಣೆ ಅಂತ ಬರ್ತಾ ಹಂಗೆ ನಮಗೆ ಪತ್ರಿಕೆ ದಿನಾಚರಣೆ ಜುಲೈ 1ನೇ ತಾರೀಕು ಮಂಗಳೂರು ಸಮಾಚಾರ ಅಂತ ಒಂದು ಪತ್ರಿಕೆ 1843ರಲ್ಲಿ ಅದೊಂದು ಸ್ಥಾಪನೆ ಆಯಿತು. ಆವತ್ತಿಂದ ನಾವು ಪತ್ರಿಕೆ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಪತ್ರಿಕೆ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬಂದರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸವಲತ್ತು ಬಂದಿಲ್ಲ. ನಾನು ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಪತ್ರಿಕೆ ದಿನಾಚರಣೆ ಚಿಕ್ಕಮಗಳೂರು ಕಡೂರಲ್ಲಿ ನಮ್ಮ CT ಅವರು ಬಂದಾಗ ಮಾತಾಡಿದೆ, ನನಗೆ ಭಾಷಣ ಸಿಗಲಿಲ್ಲ. ಆದರೂ ನಮ್ಮ ಆನಂದ್ ಅವರು MLA ಅವರು ಬರ್ತಾರೆ, ಅವ್ರಿಗೊಂದು 4 ಪಾಯಿಂಟ್ ಹೇಳೋಣ ಅಂತ. ಏನು ಗೊತ್ತಾ, ಮಾಧ್ಯಮ ಪಟ್ಟಿ ಸೇರಿಸಿ ಫಸ್ಟ್ ಮಾಧ್ಯಮ ಪಟ್ಟಿಗೆ ನಮ್ಗೆ ಯಾರು ನಮ್ಮ ಏನು ನಾವು ಸ್ಥಳೀಯ ಪತ್ರಿಕೆ ವೀಕ್ಲಿ ಪಾಕ್ಷಿಕ ಏನಿದ್ದೀವಿ ಅವ್ರಿಗೆ ಯಾವ ತಾಲೂಕಲ್ಲಿ ನಾನು ತಾಣಕ್ಕಾಗ್ತಿಲ್ಲ. ಒಂದು ಜಿಲ್ಲಾ ನೋಟ ಪೇಪರ್ ಇದ್ರೂ ರಾಜ್ಯ ಮಟ್ಟದ ಪತ್ರಿಕೆಯರಿಗೆ ಓ ಇಷ್ಟಿಷ್ಟು ಮಾನದಂಡ ಸರ್ಟಿಫಿಕೇಟ್. ಅದಕ್ಕೆ ಬಸಣ್ಣ ನಾವೆಲ್ಲ ಹೋರಾಟ ಮಾಡಿ ಅದೊಂದು ಚೂರು ನಮ್ಮ ಸಂಘಟನೆ ಎಲ್ಲ ನಾವೆಲ್ಲ ಸೇರ್ಕೊಳ್ಳೋಣ. ಸಂಘಟನೆ ನಮ್ಮ ಸಂಘಟನೆ ನಾವೆಲ್ಲ ಏನು ಜಿಲ್ಲೆಯಲ್ಲಿ ಇದೀವಿ ಎಲ್ಲ ಸೇರ್ಕೊಂಡು ಈ ಬಸ್ ಪಾಸ್ ವಿಚಾರ, ಮಾಧ್ಯಮ ಪಟ್ಟಿ ವಿಚಾರ ಅಂದ್ರೆ ಹೋದ್ಸಲ ಅದು ಜಾರಿ ಆಗಲಿಲ್ಲ. ಈ ಸಲ ಉಚಿತ ಬಸ್ ಪಾಸ್ ಬರೀ ಮೂಗಿ ತುಪ್ಪ ಸಾವಿರ ಕೆಲಸ ಅಲ್ಲ. ಉಚಿತ ಬಸ್ ಪಾಸ್ ಯಾರಿಗೆ ಕೊಡ್ತಿದ್ದೀರಿ? ಉಳ್ಳವ್ರಿಗೆ ಕೊಡ್ತಿದ್ದೀರಿ, ಇರೋಂಥವ್ರಿಗೆ ಕೊಡ್ತಿದ್ದೀರಿ. ನಮ್ಮಂಥ ಬಡ ಪತ್ರಕರ್ತ, ಗ್ರಾಮಾಂತರ ಪತ್ರಕರ್ತ ಹೆಸರು ಮಾಡಿದ ಹೊರತು ಯಾರಿಗೂ ಸಿಕ್ಕಿಲ್ಲ. ಇದ್ರ ಬಗ್ಗೆ ನಾವು ಹೋರಾಟ ಮಾಡಿದ್ರೆ ನಮಗೆ ನಮ್ಮ ಸಮಸ್ಯೆಗಳು.
ಕಲ್ಲರ್ ಕಲ್ಲರ್ ಚಿತ್ರ ಬಿಡಿಸಿ ಕಲ್ಲರ್ ಕಲ್ಲರ್ ಆದ್ರಿಂದ ರಾಜ್ಯ ಮಟ್ಟದ ಜನಪ್ರತಿನಿಧಿಗಳಾಗಿರಲಿ, ಲೋಕಲ್ ಜನಪ್ರತಿನಿಧಿಗಳಾಗಲಿ, ಸಂಬಂಧಪಟ್ಟ ಒಟ್ಟು ಸ್ಥಳೀಯ ಯಾವುದೇ ಗ್ರಾಮ ಪಂಚಾಯತ್ ಯಾವುದೇ ಅವರೆಲ್ಲ ಏನಂದರೆ ರಾಜ್ಯ ಮಟ್ಟದ ಪತ್ರಿಕೆ ಇಷ್ಟಪಡ್ತಾರೆ. ಈ ಲೋಕಲ್ ಪತ್ರಿಕೆ ಯಾಕೆ ಇಷ್ಟಪಡಲ್ಲ ಅಂದರೆ, ಯಾವತ್ತ ಬರ್ತಾನೆ ಫೋರ್ಟ್ನೈಟ್ಲಿ, ಪಾಕ್ಷಿಕ, ವೀಕ್ಲಿ, ಆಮೇಲೆ ಮಾಸಿಕ ಹಿಂಗೊಂದು ಪೇಪರ್ ಬತ್ತಲ್ವ ಅಂತ ನಮ್ಮನ್ನು ಬೇಜಾರ್ತಿರ್ತಾರೆ. ಈಗ ನಮ್ಮಲ್ಲಿ ಏನಾಯ್ತು ಅಂದರೆ, ನಾನು ಫೋರ್ಟ್ನೈಟ್ಲಿ, ಪಾಕ್ಷಿಕ, ಎಂಥದ್ದು ವೀಕ್ಲಿ, ಮಾಸಿಕ ಪತ್ರಿಕೆ ನಮ್ಮವಿದ್ದರೆ ನಾನು 6 ತಿಂಗಳೊಂದು ಪೇಪರ್ ತರ್ತೀನಿ, 3 ತಿಂಗಳೊಂದು ಪೇಪರ್ ತರ್ತೀನಿ. ಆಮ್ಯಾಗ ಅವ್ನು ನಾನು ಒಂದೊಂದ್ಸರಿ ಯಾವೊಂದು ವರದಿನೇ ಬರೆಯಲ್ಲ. ಯಾರ್ದು ನಾನು ಈಗ ನಾನು ಯಾವುದೋ ಒಂದು ಕಾರ್ಯಕ್ರಮ ಹೋದಾಗ ವರದಿನೇ ಬರೆಯಲ್ಲ. ಆ ವರದಿ ಮಾಡೋ ಸಂಬಂಧದಲ್ಲಿ ನಮ್ಮನ್ನು ನೋಡಿರ್ತಾರೆ. ಈ ದಿನಪತ್ರಿಕೆ ಯಾಕೆ ಇಷ್ಟಪಡ್ತಾರೆ? ಅವರು ದಿನ ಅವ್ರು ಬರಲಿ ಹೋಗ್ಲಿ ಬಿಡಲಿ, ಅವರು ಏ ಪೇಪರ್ ನ್ಯೂಸ್ ಮಾಡ್ತಾರೆ ಕಣಪ್ಪ ಅಂತ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಸುದ್ದಿ ಕೊಡಲ್ಲ. ಸುದ್ದಿ ಯಾಕೆ ಕೊಡಲ್ಲ ಅಂದ್ರೆ ಅದೇ ನಾನು ಹೇಳ್ತೀನಿ, ಈಗ ರಾಜ್ಯ ಮಟ್ಟದ ತನಕ ಆ ಯಾವ ರಿಪೋರ್ಟರ್ನ ಅವ್ರನ್ನೇ ಬಿಂಬಿಸಿ ಅಂತ ಅವ್ರಿಗೆ ಕೊಡ್ತಾರೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಈ ರೀತಿನ ಯಾವುದೇ ನಮ್ಮ ರಾಜ್ಯ ಎಂಥದ್ದು ವಾರಪತ್ರಿಕೆ ಇರ್ಬೋದು, ಪಾಕ್ಷಿಕ ಇರ್ಬೋದು, ಆಮೇಲೆ ಮಾಸಿಕ ಇರ್ಬೋದು, ನಾವು ಸ್ಥಳೀಯ ಮಟ್ಟಕ್ಕೆ ಹೋಗಿ ವರದಿ ಕೊಟ್ಟ ಸುದ್ದಿ ಕೊಟ್ಟ ಸಂದರ್ಭದಲ್ಲಿ ಅವರಿಗೆ ಒಂದು ವಾರ ಲೇಟ್ ಆದ್ರ ಪರ ಅವ್ರಿಗೆ ಕೊಟ್ಟರೆ ನಮ್ಮನ್ನು ಅವರು ಯಾವುದೇ ರೀತಿಯನ್ನು ಬಿಡೋದಿಲ್ಲ, ಅವ್ರು ಮುಂದುವರ್ಷ ಹೋಗ್ತಾರೆ. ಅದನ್ನು ಆ ರೀತಿ ನಾವು ತಿಳ್ಕೊಂಡು ನಾವು ಈ ಪತ್ರಿಕಾ ವಸ್ತುನಿಷ್ಠೆಯನ್ನು ಕೆಲಸ ಮಾಡ್ಕೊಂತ ಹೋದರೆ ನಮ್ಮನ್ನು ಲೋಕಲ್ ಪತ್ರಿಕೆಯನ್ನು ಸ್ಥಳೀಯರು ನಂಬ್ತಾರೆ, ಇಲ್ಲ ನಂಬಲ್ಲ. ಇದು ನನ್ನ ಇದು. ನಮ್ಮನ್ನು ಬ್ಲಾಕ್ ಲಿಸ್ಟ್ಗೆ ಇಟ್ಬಿಟ್ಟು ಮನೆಗೆ ಕಳಿಸ್ತಾರೆ. ಇದನ್ನ ನಮ್ಮ ಜಯಕುಮಾರ್ ಹೇಳ್ತಾ ಇರ್ತಾರೆ, ನೀವು ಪ್ರತಿ ವಾರ ಪೇಪರ್ ತರ್ರಿ, ಪೇಪರ್ ತಂದ್ಬಿಟ್ಟು ಸಂಬಂಧಪಟ್ಟ ದಾಖಲೆಯನ್ನು ಲಗತ್ತಿಸಿರಿ, ಯಾಕೆ ಕೊಡಲ್ಲ ಅವ್ರು 6 ತಿಂಗಳಿಗೊಮ್ಮೆ ಎಲ್ಲ ಸಂಬಂಧಪಟ್ಟ ದಾಖಲೆ ಅವಶ್ಯ ಆರನೇ ಮಾಡೇ ಮಾಡ್ತಾರೆ ಅಂತ ಅವ್ರು ಹೇಳಿದ್ರು ನನಗೆ. ನಾನು ಅದನ್ನು ಹೇಳ್ತಾ ಇದ್ದೀನಿ ಕೆಲವ್ರಿಗೆ, ನಮ್ಮ ಸ್ಥಳೀಯ ಮಟ್ಟದಾಗ ಹೇಳ್ತೀನಿ, ಬಟ್ ಅವ್ರಿಗೆ ಅದನ್ನು ಗಮನಕ್ಕೆ ಅಂತಲ್ಲ, ಪತ್ರಿಕೆ ಅಂದ್ರೆ ಏನೋ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಬಟ್ ನಾವು ಪತ್ರಿಕೆಯನ್ನು ನಂಬಿ ಜೀವನ ಮಾಡ್ತಾ ಇದೀವಿ, ಆ ನಂಬಿಕೆಯನ್ನು ಉಳಿಸ್.
ಇದು ನಾಲ್ಕನೇ ಅಂಗ ಅಂತಹ ಘೋಷಣೆ ಮಾಡಿದ್ದಾರೆ. ಅಂದರೆ ಯಾವ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ರೀತಿ ತಪ್ಪು ಸರಿಗಳನ್ನು ಎತ್ತಿಡಲಿಕ್ಕೆ ಪತ್ರಿಕಾ ಮಾಧ್ಯಮವನ್ನು ಈ ದೇಶದಲ್ಲಿ ಪ್ರಪ್ರಥಮ ಓಪನ್ ಮಾಡಿದ್ರು. ಆದರೆ ಇವತ್ತು ಮಾಧ್ಯಮ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಹೇಳಿ ನಮಗೂ ನೋವಾಗುತ್ತೆ. ಯಾಕಾಗತ್ತೆ ಅಂದರೆ, ಸುದ್ದಿ ಮಾಧ್ಯಮ ಇವತ್ತು ಪತ್ರಿಕೆಗಳನ್ನು ಇವತ್ತು ಮನೆಯಲ್ಲಿ ಜೋಡಿಸಿ ಪತ್ರಿಕೆಗಳನ್ನು ಮಾಡಿ ಬೀದಿ ಬೀದಿ ತಿರುಗಾಡಿ ಕಷ್ಟಪಟ್ಟು ಹಳ್ಳಿಗಳಲ್ಲಿ ವರದಿಗಳನ್ನು ಕಲೆಕ್ಟ್ ಮಾಡಿ ಹಂಚಿ ಆ ಜೀವನ ಎಷ್ಟು ಕಷ್ಟ ಆಯಿತು ಅಂದರೆ ಅವತ್ತು ಅಷ್ಟು ಕಷ್ಟ ಆಯಿತು. ಇವತ್ತೆಲ್ಲ ಈ ಮೀಡಿಯಾಗಳು ಬಂದ್ಬಿಟ್ಟು ಈ ಮಧ್ಯೆ ಇದು ಸುದ್ದಿ ಮಾಧ್ಯಮ ಏನು ಪತ್ರಿಕೆ ಪ್ರಿಂಟ್ ಮಾಡೋದನ್ನು ಇವತ್ತು ಮರ್ತು ತುಂಬ ಕಷ್ಟ ಆಗ್ತೈತೆ ಈ ಜನರಿಗೆ. ಇವು ಎಷ್ಟು ಕಷ್ಟಪಡ್ತಾರೆ ಅಂದರೆ ಆ ಕಷ್ಟಕ್ಕೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಇದು ನಿಜವಾಗಲೂ ಅಧಿಕೃತವಾಗಿ ಆಧಾರ ಇರ್ತಕ್ಕಂಥ ಒಂದು ಪತ್ರಿಕೆ ಇದೆ. ಏನೋ ಕೈಲಿ ಬರೀತಕ್ಕಂಥದ್ದಾಗಲಿ ಪ್ರಿಂಟ್ ಮಾಡ್ತಕ್ಕಂಥದ್ದು ಆಧಾರ ಇದೆ. ಈ ಸುದ್ದಿ ಇದರಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಇವತ್ತು ತೋರಿಸ್ತಾ ನಾಳೆ ಇರಲ್ಲ, ಅದು ಅದರ ಆಧಾರ ಇರಲ್ಲ. ಅದು ಆಧಾರ ಇರ್ತಕ್ಕಂಥ ಒಂದು ಪತ್ರಿಕೆಯ ಮೊದಲನೇ ಸ್ತಂಭ ಇರ್ತಕ್ಕಂಥ ಈ ಪತ್ರಿಕೆನ ಇವತ್ತು ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ.
ಬೇಡ ರೀ, ಅಂತದ್ದು ನಿಮ್ಮ.
ತಾತ ಬಂದ ಹಾಕಿ.
ಆಮೇಲೆ ಹಾಕೋಣ. ಆಯ್ತು.
ಮಾಡವಲ್ಲ.
ಸರಿ, ಆಯ್ತು.
ಏಯ್ ಕುಮಾರ ನಗಡ್ತಾನಪ್ಪ.
ತಾಡಿ ತಾಡಿ. ಸರಿ ಸರಿ.
ಮೊನ್ನಪ್ಪ
ಬನ್ನಿ.
ಈ ಕಡೆಗೆ.
ಹಾಂ, ಆಯ್ತು ಆಯ್ತು.
ರೆಡಿ.
ಫೋಟೋ ಹೊಡ್ಕ.
ಓಕೆ.
ಸರಿ.
ಅದರಿಂದಲೇ ಹೇಳ್ರಪ್ಪ.
ತಡಿ.
ಪಕ್ಕದ ತಕ್ಕಲು ಚಾಲೆಂಜಲ್ಲಿ ನಾವು ಪತ್ರಿಕೆ ದಿನಾಚರಣೆಗಳು ಮಾಡಿದ್ವಿ ಜಿಲ್ಲಾ.